Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಯಾವ ಒಂದು ವ್ಯಕ್ತಿ ಬಗ್ಗೆ ನೀವು ನೆನಪಿಸ್ಕೋತಾ ಇದ್ದೀರೋ ಆ ವ್ಯಕ್ತಿ ನಿಮ್ಮ ಪ್ರೀತಿಯಲ್ಲಿ ಲಾಯಲ್ ಆಗಿದ್ದಾರಾ, ಕಮಿಟ್ಮೆಂಟ್ ಕೊಡ್ತಾರಾ ಅಥವಾ ಟೈಮ್ ಪಾಸ್ ಮಾಡ್ತಿದ್ದಾರಾ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಹಾಗೆಯೇ ಮಾಸ್ಟರ್ your money mindset ಅನ್ನುವಂಥ ಕ್ಲಾಸ್ನ ಯಾರಿಗೆ ಅಟೆಂಡ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ ಡಿಸ್ಕ್ರಿಪ್ಷನಲ್ಲಿ ನನ್ನ ಫೋನ್ ನಂಬರ್ ಕೊಟ್ಟಿರ್ತೀನಿ, you can join. Sixth of May ಇರುತ್ತೆ ಇದು ಕ್ಲಾಸು. ಅಕ್ಷಯ ತೃತೀಯ ಪ್ರಯುಕ್ತ ಯಾರಾದರೂ ಜಿಬು ಕಾಯಿನ್ ತಗೊಳ್ಳೋರಿದ್ರೆ ತಗೋಬಹುದು. ಆ್ಯಂಡ್ ಲವ್ ಬ್ರಾಸ್ಲೆಟ್ ಕೇಳ್ತಿರ್ತೀರ ಹೇಗಿರುತ್ತೆ ಅಂತ, ಲವ್ ಬ್ರಾಸ್ಲೆಟ್ ಪರ್ಚೇಸ್ ಮಾಡೋರು ಮಾಡ್ಬೋದು. ಈ ಒಂದು ರೀಡಿಂಗ್ ಮಾಡುವಾಗ ನೀವು ಎಕ್ಸಾಂಪಲ್ ಎರಡು ಮೂರು ವ್ಯಕ್ತಿನ ನೆನಪಿಸ್ಕೊಂಡು ನೋಡಬಹುದಾ? ಎಸ್, ಆವಾಗ ನೀವು ಎರಡು ಮೂರು ವ್ಯಕ್ತಿಯ ಕಾರ್ಡ್ನ ಚೂಸ್ ಮಾಡಬಹುದು. ಅಂದರೆ ಒಂದು ವ್ಯಕ್ತಿಯ ಹೆಸರಲ್ಲಿ ಒಂದು ಕಾರ್ಡ್ನ ಚೂಸ್ ಮಾಡ್ಬೋದು. ಇಲ್ಲಿ ನಾನು ಟೋಟಲ್ ಫೈವ್ ಕಾರ್ಡ್ನ ಡಿಸ್ಪ್ಲೇ ಮಾಡ್ತೀನಿ. ಇವಾಗ ನಿಮ್ಮ ಲೈಫಲ್ಲಿ ಇಬ್ಬರು ವ್ಯಕ್ತಿಗಳಿದ್ರೆ ಒಂದು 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 ಕಾರ್ಡ್ ಒಬ್ಬರ ಹೆಸರಲ್ಲಿ, ಇನ್ನೊಂದು ಕಾರ್ಡ್ ಇನ್ನೊಂದು ಇನ್ನೊಬ್ಬರ ಹೆಸರಲ್ಲಿ ಈ ಥರ ಪಿಕ್ ಮಾಡ್ಬೋದು. So let us start. So ನೀವು ಯೋಚನೆ ಮಾಡ್ತಿರುವಂಥ ವ್ಯಕ್ತಿ ಲಾಯಲ್ ಆಗಿದ್ದಾರಾ ಅಥವಾ ಕಮಿಟ್ಮೆಂಟ್ ಕೊಡ್ತಾರಾ, ನಿಮ್ಮ ಪ್ರೀತಿ ಹೇಗೆ? Number one, number two, number three, number four and number five. ಕ್ಲಾರಿಟಿಗೆ cards ತೆಗಿತೀನಿ, ಅಂದರೆ ಲಾಯಲ್ ಆಗಿದ್ದಾರಾ, ಕಮಿಟ್ಮೆಂಟ್ ಕೊಡ್ತಾರಾ ಅನ್ನೋದಕ್ಕೋಸ್ಕರ. Number one, two, three, four and five. Thank you. So ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ನಿಮಗೆ ಅಟ್ರ್ಯಾಕ್ಟ್ ಆಗ್ತಿರುವಂಥ ಒಂದು ಕಾರ್ಡ್ನ ಚೂಸ್ ಮಾಡಿ, ಅಥವಾ ಇಬ್ಬರು ವ್ಯಕ್ತಿ ಇದ್ದರೆ ಎರಡು ಪೈಲ್ನ ಚೂಸ್ ಮಾಡ್ಕೋಬೋದು. One two three four five. Okay, number one ಯಾರು ಚೂಸ್ ಮಾಡಿದ್ರಿ ಆ ವ್ಯಕ್ತಿಯ ಬಗ್ಗೆ ನೋಡೋಣ. Ace of wands. ಈ ವ್ಯಕ್ತಿ ತುಂಬ ಎಕ್ಸ್ಪ್ರೆಸಿವ್ ಇದ್ದಾರೆ, ತುಂಬ ಮಾತಾಡ್ತಾರೆ, ಇನಿಷಿಯೇಟಿವ್ ತಗೋತಾರೆ, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಾರೆ, ಆದಷ್ಟು ನಿಮಗೆ ಸಪೋರ್ಟಿವ್ ಆಗಿದ್ದಾರೆ, ಎಲ್ಲ ರೀತಿಯಲ್ಲೂ ನಿಮಗೆ ಹೆಲ್ಪ್ ಮಾಡಿದ್ದಾರೆ, ನಿಮ್ಮನ್ನು ಮೋಟಿವೇಟ್ ಮಾಡ್ತಾರೆ. ಹಾಗೆಯೇ ನೀವೇನಾದರೂ ಡಿಸಿಷನ್ ತಗೋಬೇಕಾದ್ರೆ ಈ ವ್ಯಕ್ತಿ ಮೇಲೇ ಡಿಪೆಂಡ್ ಆಗಿರ್ತೀರಾ. ಈ ವ್ಯಕ್ತಿಯ ಮೆಸೇಜ್ ಅಥವಾ ಈ ವ್ಯಕ್ತಿ ಏನು ಹೇಳ್ತಾರೆ ಅದಾದ ಮೇಲೆ ನೀವು ಡಿಸಿಷನ್ ತಗೊಳ್ಳುವಂಥದ್ದಿದೆ. ಸೊ ಈ ವ್ಯಕ್ತಿ ಲಾಯಲ್ ಆಗಿದ್ದಾರಾ ಅಂತಂದರೆ ಇದು ಏನು ಹೇಳುತ್ತೆ ಅಂದರೆ ಈ ಕಾರ್ಡು, ಇವರು ನಿಮ್ಮ ಜೊತೆ ನಿಮ್ಮ ವಿಷಯವಾಗಿ ಪಾಸಿಟಿವ್ ಆಗಿದ್ದಾರೆ, ಅಂದರೆ ಎಮೋಷನಲಿ ಅಟ್ಯಾಚ್ ಇದ್ದಾರೆ, ಫಿಸಿಕಲಿ ನೀವಿಬ್ಬರು ಟೈಮ್ ಸ್ಪೆಂಡ್ ಮಾಡ್ತೀರಾ, ನಿಮ್ಮನ್ನು ಕಂಡ್ರೆ ಲವ್ ಇದೆ, ಕೇರಿಂಗ್ ಇದೆ, ಫ್ಯಾಂಟಸಿ ಇದೆ, ಅಂದರೆ ನಿಮ್ಮ ಜೊತೆಗೆ ಸಾಕಷ್ಟು ಏನಂತಾರೆ ಪ್ರೈವೇಟ್ ಟೈಮ್ನ ಸ್ಪೆಂಡ್ ಮಾಡಿರೋವಂಥದ್ದಿದೆ, ನಿಮ್ಮ ಜೊತೆಗೆ ಒಳ್ಳೆಯ ಮೆಮೊರೀಸ್ನ ಕ್ರಿಯೇಟ್ ಮಾಡಿರೋವಂಥದ್ದಿದೆ. ನೀವು ನೀವು ತುಂಬ ಚೆನ್ನಾಗಿದ್ದೀರಾ, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ಈ ಥರದ್ದೆಲ್ಲ ಅವ್ರಿಗೆ ಫೀಲಿಂಗ್ಸ್ ಇದೆ ಹೊರತು ಮದುವೆ ಅಥವಾ ಕಮಿಟ್ಮೆಂಟ್ಗೆ ಈ ವ್ಯಕ್ತಿ ರೆಡಿ ಇರೋದಿಲ್ಲ. ಎಲ್ಲ ಟೈಮೂ ಅವರು ನಿಮ್ಮನ್ನು ಮೀಟ್ ಮಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅಂತಾರೆ, ಅಥವಾ ನಿಮ್ಮ ಬಗ್ಗೆ ಮೆಸೇಜಸ್ನ ತಗೋತಾರೆ. ಅದು ಬಿಟ್ಟರೆ ಇದು ಕಮಿಟ್ಮೆಂಟ್ ಕೊಡೋದಿಲ್ಲ ಆ ವ್ಯಕ್ತಿ. ಓಕೆ, ಇದು ಟೈಮ್ ಪಾಸ್ ಅಂತಲ್ಲ, ಜಸ್ಟ್ ನಿಮ್ಮ ಫಿಸಿಕಲ್ ಎಮೋಷನ್ಸ್ನ ಹಿ ಲವ್ ಅನ್ನೋ ಥರ. ಸೊ ಪಾಯಿಂಟ್ ನಂಬರ್ ಟೂ, ಈ ವ್ಯಕ್ತಿ ನಿಮ್ಮ ನೀವೇ ನೋಡ್ಬೋದು, ಈ ವ್ಯಕ್ತಿ ತುಂಬ ಕನ್ಫ್ಯೂಷನಲ್ಲಿ ಇರ್ತಾರೆ, ಕಾನ್ಫಿಡೆನ್ಸ್ ಇರೋದಿಲ್ಲ, ಮಾತಲ್ಲೂ ಅಷ್ಟೇ, ಅವ್ರ ಆ್ಯಕ್ಷನಲ್ಲೂ ಅಷ್ಟೇ. ತುಂಬ ಸತಿ ನಿಮ್ಮನ್ನು ಅವ್ರು ಕನ್ಫ್ಯೂಸ್ ಮಾಡಿಬಿಡ್ತಾರೆ. ಹಾಗೆಯೇ ಅವ್ರು ಹೇಳುವಂಥದ್ದು, ನಾನು ಫೈನಾನ್ಷಿಯಲಿ ಸ್ಟಕ್ ಇದ್ದೀನಿ, ನಾನಿನ್ನು ಸೆಟ್ಲ್ ಆಗಬೇಕು, ನನಗೆ ನನ್ನದೇ ಆದ ಪ್ರಾಬ್ಲಮ್ಸ್ ಇದೆ, ಅರ್ಥ ಮಾಡ್ಕೋ, ಈ ರೀತಿಯಾಗಿ ಈ ವ್ಯಕ್ತಿ ಕಾರಣಗಳನ್ನು ಪದೇ ಪದೇ ಕೊಡ್ತಿರ್ತಾರೆ. ಪದೇ ಪದೇ ನಿಮಗೆ ಈ ವ್ಯಕ್ತಿ ಮೇಲೆ ಡೌಟ್ ಬರ್ತಾ ಇರತ್ತೆ. ಸೊ ಈ ವ್ಯಕ್ತಿ ಲಾಯಲ್ ಆಗಿದ್ದಾರಾ ಅಂತಂದರೆ ನೋ. ಈ ವ್ಯಕ್ತಿ ಮೂಡ್ ಸ್ವಿಂಗ್ಸ್ ಜಾಸ್ತಿ ಇರುತ್ತೆ. ಒಂದ್ಸತಿ ಬಿಟ್ಬಿಡೋಣ ಅಂತಾರೆ, ಒಂದ್ಸತಿ ಅವರೇ ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಕೊಳ್ಳೋ ಅಂಥದ್ದು, ನಿಮ್ಮ ನಂಬರ್ನ ಬ್ಲಾಕ್ ಮಾಡುವಂಥದ್ದು, ನಿಮ್ಮ ಜೊತೆಗೆ ಮಾತಾಡ್ದಿರೋ ಅಂಥದ್ದು, ನಿಮ್ಮನ್ನು ಅವಾಯ್ಡ್ ಮಾಡುವಂಥದ್ದು ಮಾಡ್ತಾರೆ. ಹಾಗೆಯೇ ಅವ್ರಿಗೆ ಫ್ರೆಂಡ್ಸ್ ಅನ್ನೋದು ಜಾಸ್ತಿ ಇರ್ತಾರೆ, ಅವ್ರ ಸರ್ಕಲ್, ಫ್ರೆಂಡ್ ಸರ್ಕಲ್ಲು, ಇದು ಹುಡುಗ ಹುಡುಗಿ ಯಾರಾದರೂ ಆಗಿರಬಹುದು. ನೀವು ಮಾತಾಡಿಲ್ಲ ಅಂದಾಗ ಅವ್ರು ಅವ್ರ ಜೊತೆಗೆ ಮಾತಾಡಿ ಅವ್ರ ಜೊತೆಗೆ ಚೆನ್ನಾಗಿದ್ದು ಟೈಮ್ ಪಾಸ್ ಮಾಡುವಂಥದ್ದಿದೆ. ನಿಮ್ಮನ್ನು ಅವರು ಅಷ್ಟು ಸೀರಿಯಸ್ ಆಗಿ ಕಮಿಟ್ಮೆಂಟ್ ಕೊಡುವಂಥ ರೀತಿಯಲ್ಲಿ He or she is not ready. So ಇವರಿಂದ ಕಮಿಟ್ಮೆಂಟ್ ಸಿಗೋದು ತುಂಬ ಕಷ್ಟ. Pile number two. So pile number three ಯಾರು ಚೂಸ್ ಮಾಡಿದ್ರಿ? Pile number three, ten of wands. ಈ ಒಂದು ವ್ಯಕ್ತಿ ನಿಮಗೆ ಸಿಕ್ಕಿದಾಗ ತುಂಬ ಸ್ಟ್ರಗಲಿಂಗಲ್ಲಿ ಇದ್ದರು. ಈವನ್ ನೀವು ಸಹ ಲೈಫಲ್ಲಿ ಸ್ಟ್ರಗಲ್ ಮಾಡ್ತಾ ಇದ್ರಿ. ಆ ಟೈಮಲ್ಲೇ ಈ ವ್ಯಕ್ತಿ ಸಿಕ್ಕಿದ್ದು. ಇಬ್ಬರೂ ಸೇರಿ ಕೆಲವೊಂದು ಕಮಿಟ್ಮೆಂಟ್ನ ಕಂಪ್ಲೀಟ್ ಮಾಡಿದ್ದೀರಾ, ಇಬ್ಬರೂ ಸೇರಿ ಕೆಲವೊಂದು ಕಮಿಟ್ಮೆಂಟ್ನ ಸಹ ಮಾಡ್ಕೊಂಡಿದ್ದೀರಾ. ಹಾಗೆಯೇ ಅವರು ಅವ್ರ ಫ್ಯಾಮಿಲಿ ವಿಷಯದಲ್ಲಿ, ಅವರ ಪರ್ಸ್ನಲ್ ವಿಷಯದಲ್ಲಿ ಯಾರದೇ ಸಪೋರ್ಟ್ ಇಲ್ಲದೆ ಆ ವ್ಯಕ್ತಿ ಕಂಪ್ಲೀಟ್ಲಿ ಸ್ಟಕ್ ಆಗಿರುವಂಥದ್ದು. ಹಾಗೆಯೇ ಆ ವ್ಯಕ್ತಿ ಸರಿಯಾಗಿ ನಿಮ್ಮ ಹತ್ರ ಕಮ್ಯುನಿಕೇಷನ್ ಮಾಡೋಕ್ಕಾಗದೆ ಅಥವಾ ಇರೋ ವಿಷಯನ ನಿಮ್ಮ ಹತ್ರ ಶೇರ್ ಮಾಡೋಕ್ಕಾಗದೆ, ಮೇ ಬಿ ಈ ವ್ಯಕ್ತಿ ಮ್ಯಾರಿಡ್ ಅಂತ ಅನಿಸುತ್ತೆ, ಅಥವಾ ಫ್ಯಾಮಿಲಿ ಪ್ರೆಷರ್ ಇರೋದ್ರಿಂದ ಅವರು ಯಾವುದೇ ರೀತಿಯ ಕಮ್ಯುನಿಕೇಷನ್ ಸರಿಯಾಗಿ ಮಾಡೋದಿಲ್ಲ ಅವಾಗವಾಗ. ಸೊ ಈ ವ್ಯಕ್ತಿ ಲಾಯಲ್ ಅಂತಂದರೆ ನೋ, ಹಂಡ್ರೆಡ್ ಪರ್ಸೆಂಟ್ ಈ ವ್ಯಕ್ತಿ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಯಾ ಅದ್ರ ಜೊತೆಗೆ ಈ ವ್ಯಕ್ತಿ ಯಾವುದೇ ಆ್ಯಕ್ಷನ್ ತೊಗೋಬೇಕಂದ್ರೂ ಪರ್ಸ್ನಲಿ, ಪ್ರೊಫೆಷನಲಿ ಸ್ಟಕ್ ಎನರ್ಜೀಸ್ ಇದೆ. ಅವ್ರ ಮೇಲೆ ಡಿಪೆಂಡ್ ಆಗಿರುವಂಥ ಫ್ಯಾಮಿಲಿ ಅಥವಾ ವ್ಯಕ್ತಿಗಳು ಇದ್ದಾರೆ. ಇದರಿಂದನೇ ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಕಮ್ಯುನಿ ಕಮಿಟ್ಮೆಂಟ್ ಕೊಡೋಕ್ಕಾಗೋದಿಲ್ಲ, ಅಂದರೆ ಲಾಯಲ್ ಆಗಿ ಇಲ್ಲ. Pile number four, eight of cups. Maybe ಈ ವ್ಯಕ್ತಿನ ನೀವು ಯಾರೋ ಅಂದರೆ ಪೈಲ್ ನಂಬರ್ ಫೋರ್ ಅವ್ರು ನಿಮ್ಮ ಎಕ್ಸ್ನ ಏನಾದರೂ ನೆನಪಿಸ್ಕೊಂಡಿದ್ರೆ ಆ ವ್ಯಕ್ತಿ ಬರ್ತಾರ ವಾಪಸ್ಸು, ಅಥವಾ ಆ ವ್ಯಕ್ತಿಗೆ ನಾನು ಇನ್ನೂ ನೆನಪಿದ್ದೀನಾ, ಆ ವ್ಯಕ್ತಿ ಪ್ರೀತಿ ನಿಜಾನ ಅಂತ ಏನಾದರೂ ನೀವು ನೆನಪಿಸ್ಕೊಂತ ಇದ್ರೆ ಪೈಲ್ ನಂಬರ್ ಫೋರ್, ಎಸ್, ಆ ವ್ಯಕ್ತಿ ಕಂಪ್ಲೀಟ್ಲಿ ನಿಮ್ಮನ್ನು ನೆನಪಿಸ್ಕೋತಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ನಾನೇನು ಆ್ಯಕ್ಷನ್ ತಗೊಳ್ಳಿಲ್ಲ, ಅದಕ್ಕೇನೆ ನಾನು ಕಳ್ಕೊಂಡಿದ್ದೀನಿ ಈ ವ್ಯಕ್ತಿನ, ನಾನೇ ತಪ್ಪು ಮಾಡಿದೆ ಅನ್ನೋಂಥ ರಿಗ್ರೆಷನ್ ಇದೆ. ಇದಕ್ಕಾಗಿ ಅವರು ಸಾಕಷ್ಟು ಅವರನ್ನು ಅವರು ಹರ್ಟ್ ಮಾಡ್ಕೊಳ್ಳೋ ಅಂಥದ್ದಿದೆ. ಆ ವ್ಯಕ್ತಿ ಅಂದರೆ ಎಕ್ಸ್ ಬಗ್ಗೆ ನೀವೇನಾದ್ರು ಯೋಚನೆ ಮಾಡಿದರೆ, ಇಲ್ಲ ಪ್ರೆಸೆಂಟಲ್ಲಿ ಇರುವಂಥ ವ್ಯಕ್ತಿನೇ ಅಂತಂದರೆ ಆ ವ್ಯಕ್ತಿಗೆ ಎರಡು ಥರದ ವಿಷಯಗಳಲ್ಲಿ ಕನ್ಫ್ಯೂಷನ್ ಇದೆ. ನಾನು ಬಿಟ್ಟು ಹೋಗ್ಬಿಟ್ರೆ ನೀವು ಹೆಂಗಿರ್ತೀರಾ, ಅಂದರೆ ಆ ವ್ಯಕ್ತಿ ಇಲ್ಲ ಅಂದರೆ ನೀನು ಚೆನ್ನಾಗಿರ್ತೀಯ ಇಲ್ವಾ ಅನ್ನೋ ಭಯ ಇದೆ. ಜೊತೆಗೆ ಈ ವ್ಯಕ್ತಿಗೆ ಮುಂದಿನ ಪ್ರಯಾಣ ನಿಮ್ಮ ಜೊತೆಗೆ ತುಂಬ ಕಷ್ಟ ಅನ್ನೋದೂ ಇದೆ. ಮೇ ಬಿ ಈ ವ್ಯಕ್ತಿ ಒಳ್ಳೆಯ ಪೊಸಿಷನಲ್ಲಿರಬಹುದು ಅಥವಾ ಒಳ್ಳೆಯ ರೆಕಗ್ನೈಸೇಷನ್ ಪ್ಲೇಸಲ್ಲಿ ಇರಬಹುದು. ಅಲ್ಲಿ ಅವರಿಗೆ ಸಮಾಜ, ಲೋಕ ಏನನ್ನತ್ತೆ ಅಥವಾ ನನ್ನ ರಿಲೇಷನ್ಸ್ ಏನಂತಾರೆ, ಈ ಥರ ಪ್ರೆಷರಲ್ಲಿ ಇದ್ದಾರೆ ಅವರು. ಮೇ ಬಿ ಬೇರೆ ಬೇರೆ ಕ್ಯಾಸ್ಟ್ ಇರಬಹುದು, ಎಸ್ ಮೇ ಬಿ ಬೇರೆ ಬೇರೆ ಕ್ಯಾಸ್ಟ್ ಇರಬಹುದು. ಈ ಸಂಬಂಧನ ಅವರು ತುಂಬ ಸೀಕ್ರೆಟಾಗಿ ಇಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಎಲ್ಲರ ಹತ್ರನೂ ಹೇಳ್ಕೊಂಡ್ರೆ ಇದು ಹರ್ಟ್ ಆಗುತ್ತೆ ಅನ್ನೋದು ಗೊತ್ತು. ಹಾಗೆಯೇ ಇಲ್ಲಿ ಪ್ರೊಫೆಷನ್ ವೈಸು ಅವರು ಒಳ್ಳೆ ಹೆಸರು ಮಾಡಿದ್ದಾರೆ. ಅದರಿಂದ ನಿಮ್ಮನ್ನು ಅವ್ರ ಲೈಫಲ್ಲಿ ಕಂಟಿನ್ಯೂ ಮಾಡೋದು ತುಂಬ ಕಷ್ಟ.
ಸಾರಿ, ಕಮಿಟ್ಮೆಂಟ್ ಕೊಡೋದು. ಸೊ ಇದು ಟೈಮ್ ಪಾಸ್ ಅಂತಾನೂ ಅಲ್ಲ. ಹೇಗೆ ಅಂದರೆ ಈ ವ್ಯಕ್ತಿಗೆ ನಿಮ್ಮನ್ನು ಬಿಟ್ಟಿರೋಕ್ಕೂ ಆಗೋದಿಲ್ಲ. ನೀವೊಂಥರ ಅವ್ರ ಲೈಫಲ್ಲಿ ಸಂಜೀವಿನಿ ಇದ್ದಂಗೆ. ಎಲ್ಲ ಟೈಮು ಅವ್ರಿಗೆ ಹೆಲ್ಪ್ಗೂ ನೀವೇ ಬೇಕು, ಅವರ ಫೀಲಿಂಗ್ಸ್ನ ಶೇರ್ ಮಾಡೋಕ್ಕೂ ನೀವೇ ಬೇಕು, ಒಂಥರ ಗಾರ್ಡಿಯನ್ ಥರ ನೀವು ಅವರಿಗೆ. ಸೊ ಆ ವ್ಯಕ್ತಿ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ, ಬಟ್ ಇಲ್ಲಿ ಕಮಿಟ್ಮೆಂಟ್ ಕೊಡೋದು ನೋ, ಇಲ್ಲ. ಸೊ ನಂಬರ್ ಫೈವ್ ಯಾರು ಚೂಸ್ ಮಾಡಿದ್ರಿ? ವಾವ್, the lovers card ಬಂದಿದೆ. ಸೊ ನೋ ಡೌಟ್ ಈ ಒಂದು ವ್ಯಕ್ತಿ completely in love with you. ನಿಮ್ಮನ್ನು ಅವರು ತುಂಬ ಲವ್ ಮಾಡ್ತಾರೆ, ನಿಮ್ಮನ್ನು ಮಿಸ್. ಈ ವ್ಯಕ್ತಿ ಲಾಯಲ್ ಆಗಿದ್ದಾರಾ, ನಿಮಗೆ ಕಮಿಟ್ಮೆಂಟ್ ಕೊಡ್ತಾರಾ ಅಂತಂದರೆ ಎಸ್, ಡೆಫಿನೆಟ್ಲಿ ಎಸ್. ಈ ವ್ಯಕ್ತಿಗೆ ಅವ್ರ ಲೈಫಲ್ಲಿ ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಹೇಗಾದರೂ ಮಾಡಿ ನಿಮ್ಮನ್ನು ಕಾಪಾಡ್ಕೋಬೇಕು ಅನ್ನೋದು ಅವ್ರ ಮನಸ್ಸಲ್ಲಿರುವಂಥದ್ದು. ಮೇ ಬಿ ಇವಾಗ ಕಷ್ಟ ಆಗಬಹುದು ಅಥವಾ ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಮುಂದಿನ ದಿನಗಳಲ್ಲಿ ಅವ್ರು ನಿಮಗೆ ಡೆಫಿನೆಟ್ಲಿ ಕಮಿಟ್ಮೆಂಟ್ ಕೊಡ್ತಾರೆ. ಸೊ ಇದು ನಿಮ್ಮ ಲವ್ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗ್ನ ನೀವು ಎಂಜಾಯ್ ಮಾಡಿದ್ದೀರಾ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye. ಈ ವ್ಯಕ್ತಿ ಲಾಯಲ್ ಆಗಿದ್ದಾರಾ, ನಿಮಗೆ ಕಮಿಟ್ಮೆಂಟ್ ಕೊಡ್ತಾರಾ ಅಂತಂದರೆ ಎಸ್, ಡೆಫಿನೆಟ್ಲಿ ಎಸ್. ಈ ವ್ಯಕ್ತಿಗೆ ಅವ್ರ ಲೈಫಲ್ಲಿ ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಹೇಗಾದರೂ ಮಾಡಿ ನಿಮ್ಮನ್ನು ಕಾಪಾಡ್ಕೋಬೇಕು ಅನ್ನೋದು ಅವ್ರ ಮನಸ್ಸಲ್ಲಿರುವಂಥದ್ದು. ಮೇ ಬಿ ಇವಾಗ ಕಷ್ಟ ಆಗಬಹುದು ಅಥವಾ ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಮುಂದಿನ ದಿನಗಳಲ್ಲಿ ಅವ್ರು ನಿಮಗೆ ಡೆಫಿನೆಟ್ಲಿ ಕಮಿಟ್ಮೆಂಟ್ ಕೊಡ್ತಾರೆ. ಸೊ ಇದು ನಿಮ್ಮ ಲವ್ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗ್ನ ನೀವು ಎಂಜಾಯ್ ಮಾಡಿದ್ದೀರಾ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.